ಎಂದು ವಿನಂತಿಸಿಕೊಳ್ಳುತ್ತಿದ್ದೇವೆ. ಮಹತ್ವವನ್ನು ವಿಶ್ವದಾದ್ಯಂತ ಪ್ರಚುರಪಡಿಸುತ್ತಾ ವಿಶ್ವಪತಿ ವಿಶ್ವಗೀತಾಚಾರ್ಯ ಅಖಿಲ ಪ- ವಿಶೇಷ ದೇಶಗಳಲ್ಲಿ ಸ್ಥಾಪಿಸುತ್ತಾ ಜಗದ್ಗುರು ಮಧ್ವಾಚಾರ್ಯರ ಖ್ಯಾತಿಯಾಗಿಸುತ್ತಾ ವಿಶ್ವಗೀತಾ ಪರಿವ್ರಾಜಕರಾಗಿ ಸನಾತನ ಸಂಸ್ಕೃತಿಯ ವಿಶ್ವ ಹರಿಕಾರರಾಗಿ ಆಚಾರ್ಯ ವಿದ್ಯಮಾನಕ್ಕೆ ಕಾರಣರಾಗಿರುವ ವಿಶ್ವವಂದ್ಯ ಪೂಜ್ಯ ಪರ್ಯಾಯ.
ಶ್ರೀಮದ್ ಆಚಾರ್ಯರ ಶ್ರೀ ಮಧ್ವಾಚಾರ್ಯರ ಭಾವಚಿತ್ರವುಳ್ಳ ಅಂಚೆ ಚೀಟಿಯ ಈ ಒಂದು ಉದ್ಘಾಟನೆ ನಡೀತಾ ಇರುವುದು ಇದು ಶ್ರೀಕೃಷ್ಣನಿಗೆ ಅತ್ಯಂತ ಒಂದು ಪ್ರಿಯವಾದಂತಹ ಕಾರ್ಯ ಎಂಬುದಾಗಿ ನಾವು ಭಾವಿಸ್ತಾ ಇದ್ದೇವೆ. ಶ್ರೀಕೃಷ್ಣ ಶ್ರೀ ಮಧ್ವಾಚಾರ್ಯರ ಭಕ್ತಿಗೆ ಒಲಿದು ದ್ವಾರಕೆಯಿಂದ ಉಡುಪಿಗೆ ಓಡಿ ಬಂದ. ಶ್ರೀ ವಾದಿರಾಜ ಸ್ವಾಮಿಗಳವರು ಇದನ್ನು ಬಹಳ ಸುಂದರವಾಗಿ ವರ್ಣನೆ ಮಾಡ್ತಾರೆ. ದ್ವಾರಾವತೀಂ ಸಕಲ ಭಾಗ್ಯವತೀಂ ಉಪೇಕ್ಷ್ಯ ಗೋಪಾಲ ಬಾಲ ಲಲನ ಕರಪೂಜನಂಚ ವಾಚಿಂ ವಧೂಗ್ರಹಮತೀತ್ಯ ಸಮಧ್ವನಾಥಃ ಯತ್ರಾಸ್ತಿ ತದ್ರಜತ ಪೀಠ ಪುರಂ ಗರೀಯಃ ಅಂತ ಹೇಳಿ ಶ್ರೀಕೃಷ್ಣ ದ್ವಾರಕೆಯಲ್ಲಿದ್ದವನು ಉಡುಪಿಗೆ ಶ್ರೀ ಮಧ್ವರ ಭಕ್ತಿಗೆ ಆಕರ್ಷಿತನಾಗಿ ಓಡಿ ಬಂದ ಅಂತ ಹೇಳಿ ವರ್ಣನೆ ಮಾಡ್ತಾರೆ. ವಸ್ತುತಃ ದ್ವಾರಕೆ ಶ್ರೀಕೃಷ್ಣನೇ ನಿರ್ಮಾಣ ಮಾಡಿದ ಕಸ್ಟಮೈಸ್ಡ್ ಸಿಟಿ ಅದು. ತನಗೆ ಹೇಗೆ ಬೇಕೋ ಹಾಗೆ ದ್ವಾರಕೆಯನ್ನು ನಿರ್ಮಾಣ ಮಾಡಿದ್ದಾನೆ. ಹದಿನಾರು ಸಾವಿರ ಹೆಂಡಂದಿರಿಗೆ ಬೇಕಾದ ಪ್ರತ್ಯೇಕ ಪ್ರತ್ಯೇಕ ಅರಮನೆಗಳು, ಪ್ಯಾಲೇಸ್ಗಳು, ಏನೇನು ಬೇಕೋ ಅದೆಲ್ಲವನ್ನು ಕೂಡ ದ್ವಾರಕೆಯಲ್ಲಿ ನಿರ್ಮಾಣ ಮಾಡಿದ್ದಾನೆ. ಸಕಲ ಭಾಗ್ಯವತಿ, ಎಲ್ಲ ಭಾಗ್ಯಗಳು ಉಂಟು. ಆದರೂ ಕೃಷ್ಣನಿಗೆ ಅದು ಬೇಡ ಅಂತೇಳಿ ಅನಿಸ್ತಾ ಇದೆ. ಹಾಗೆಯೇ ದ್ವಾರಕೆ ಬೇಡ ಅಂತೇಳಿ ಇದ್ದರೆ ಬಹಳ ಬೇಡಿಕೆ ಇದ್ದದ್ದು ನಂದಗೋಕುಲಕ್ಕೆ ಪುನಃ ವಾಪಸ್ಸು ಬಾ ಅಂತ ಹೇಳಿ ಗೋಪಿಕೆಯರೆಲ್ಲ ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಆದರೂ ಕೃಷ್ಣ ಅಲ್ಲಿಗೂ ಹೋಗಲಿಲ್ಲ. ಗೋಪಾಲ ಬಾಲ ಲಲನ ಕರಪೂಜನಂಚ, ಇನ್ನೂ ಅದು ಬೇಡ ಅಂತೇಳಿ ಹೇಳಿದ್ರೆ ವಾದಿರಾಜ ಸ್ವಾಮಿಗಳು ಹೇಳ್ತಾರೆ, ಎಲ್ಲ ಗಂಡಸರಿಗೂ ಇರತಕ್ಕಂಥ ಒಂದು ಆಕರ್ಷಕ ಸ್ಥಳ ಯಾವುದು ಅಂತೇಳಿ ಹೇಳಿದ್ರೆ ಮಾವನ ಮನೆ, ಹೆಂಡತಿಯ ಮನೆ. ಹೆಂಡತಿಯ ಮನೆಗೆ ಹೋದರೆ ಅಲ್ಲಿ ಅಳಿಯನಿಗೆ ರಾಜೋಪಚಾರ ಸಲ್ತದೆ. ಅಳಿಯ ದೇವರು ಅಂತ ಹೇಳಿ ಪ್ರಸಿದ್ಧ. ಆದ್ದರಿಂದ ಒಬ್ಬ ಸಂಸ್ಕೃತ ಕವಿ ಹೇಳ್ತಾನೆ, ಜಾಮಾತ ದಶಮೋ ಗೃಹ ಅಂತ ಹೇಳಿ. ಅಳಿಯ ಮನೆಗೆ ಬಂದ ಅಂತ ಹೇಳಿದ್ರೆ ಹತ್ತನೇ ಗ್ರಹಚಾರ ಬಂದ ಹಾಗೆ. ಒಂಬತ್ತು ಗ್ರಹಗಳು ಪ್ರಸಿದ್ಧ, ಹತ್ತನೇ ಗ್ರಹ ಯಾವುದಂದ್ರೆ ಅಳಿಯ ಅಂತ ಹೇಳಿ. ಸಕಲೋಪಚಾರಗಳು ಅವನಿಗೆ ಸಲ್ಲಬೇಕು. ಎಲ್ಲ ಗಂಡಂದ್ರಲ್ಲಿರ್ತಕ್ಕಂತಹ ಒಂದೇ ಒಂದು ಸ್ಥಿರವಾದ ಉಪಚಾರ ಸಿಗತಕ್ಕಂತಹ ಸ್ಥಳ ಅಂದ್ರೆ ಮಾವನ ಮನೆ. ಸಮುದ್ರದ ಮೇಲೆ ಬೈಪಾಸ್ ಮೇಲೆ ಉಡುಪಿಗೆ ಬರ್ತಾನೆ, ಸಮುದ್ರದೊಳಗೆ ಹೋಗ್ಲಿಲ್ಲ, ಹೆಂಡತಿಯ ಮನೆಗೂ ಹೋಗ್ಲಿಲ್ಲ, ಮತ್ತೆ ನೇರವಾಗಿ ಉಡುಪಿಗೆ ಬಂದ. ಕಾರಣ ಏನು ಹೇಳಿದರೆ, ಶ್ರೀ ಮಧ್ವಾಚಾರ್ಯರ ಭಕ್ತಿಗೆ ಆಕರ್ಷಿತನಾಗಿ ಕೃಷ್ಣ ಎಲ್ಲವನ್ನೂ ಬಿಟ್ಟು ಉಡುಪಿಗೆ ಬಂದಿದ್ದಾನೆ. ಆದ್ದರಿಂದ ಮಧ್ವಾಚಾರ್ಯರ ಭಕ್ತಿಯ ಒಂದು ಫಲ ಅದು ಕೃಷ್ಣ ಉಡುಪಿಯಲ್ಲಿದ್ದಾನೆ ಅಂತ ಹೇಳಿ ವಾದಿರಾಜ ಸ್ವಾಮಿಗಳವರು ವರ್ಣನೆ ಮಾಡ್ತಾರೆ. ಅಂತಹ ಮಧ್ವಾಚಾರ್ಯರ ಒಂದು ತತ್ವವನ್ನು ಪ್ರಚಾರ ಮಾಡತಕ್ಕಂತಹ ಈ ಒಂದು ದೊಡ್ಡ ಕೆಲಸ, ಅಂಚೆ ಚೀಟಿಯ ಒಂದು ಬಿಡುಗಡೆ, ಅದು ಕೃಷ್ಣನಿಗೆ ಅತ್ಯಂತ ಪ್ರಿಯವಾದಂತಹ ಕೆಲಸ ಎಂಬುದಾಗಿ ನಾವು ಭಾವಿಸ್ತಾ ಇದ್ದೇವೆ. ಅಂತಹ ಒಂದು ದೊಡ್ಡ ಕಾರ್ಯವನ್ನು ಮಾಡಿದ ಸರ್ಕಾರವನ್ನು ನಾವು ವಿಶೇಷವಾಗಿ ಈ ಸಂದರ್ಭದಲ್ಲಿ ಅಭಿನಂದಿಸ್ತಾ ಇದ್ದೇವೆ. ಶ್ರೀ ಮಧ್ವಾಚಾರ್ಯರು ಕೃಷ್ಣನನ್ನು ನಮ್ಮ ನಾಡಿಗೆ ತಂದುಕೊಟ್ಟದ್ದು ಮಾತ್ರ ಅಲ್ಲ, ಜಗತ್ತಿಗೆ ಮಾರ್ಗದರ್ಶನ ಮಾಡಿದಂತಹ ಬಹಳ ದೊಡ್ಡ ಗುರುಗಳು. ಶ್ರೀ ಮಧ್ವಾಚಾರ್ಯರ ಒಂದು ಸಿದ್ಧಾಂತ ಏನಿದೆ ಅದು ಇಡೀ ಜಗತ್ತಿನಲ್ಲಿ ಇವತ್ತು ಅತ್ಯಂತ ಮಾನ್ಯವಾದಂತಹ ಸಿದ್ಧಾಂತ. ವೇದಾಂತ ಪ್ರಪಂಚದಲ್ಲಿ ಶ್ರೀ ಮಧ್ವಾಚಾರ್ಯರ ದ್ವೈತ ಸಿದ್ಧಾಂತ ಅತ್ಯಂತ ರಿಫೈನ್ಡ್ ಆದಂತಹ, ಅತ್ಯಂತ ಒಂದು ನಿಷ್ಕೃಷ್ಟವಾದಂತಹ, ಅತ್ಯಂತ ಒಂದು ಸಮರ್ಥವಾದಂತಹ ಒಂದು ವೇದಾಂತ. ದ್ವೈತ ಸಿದ್ಧಾಂತದ ಆಧಾರದಲ್ಲಿ ಜಗತ್ತಿನ ಎಲ್ಲ ವ್ಯಾಪಾರಗಳು ಕೂಡ ನಡೀತಾ ಇದೆ ಅಂತ ಹೇಳಿ ನಾವು ಗಮನಿಸಬಹುದು.